ರಾಜ್ಯವನ್ನ ಸುಳ್ಳು ಮತ್ತು ಸಾಲದಲ್ಲಿ ಮುಳುಗಿಸುತ್ತಿದೆ. ರಾಜ್ಯದ ಜನರನ್ನ ಸುಳ್ಳು ಮತ್ತು ಸಾಲದಲ್ಲಿ ಮುಳುಗಿಸುವ ಕೆಲಸವನ್ನ ಸಿಎಂ ಸಿದ್ದರಾಮಯ್ಯ ಮಾಡುತ್ತಿದ್ದಾರೆ ಎಂಬ ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್ ಆರೋಪಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಹೊಸದಾಗಿ ಮತ್ತೊಂದು ಕೊಡುತ್ತಿರುವ ಭಾಗ್ಯ ಎಂದರೆ ಸೂಸೈಡ್ ಗ್ಯಾರಂಟಿಯಾಗಿದೆ. ಆದ್ದರಿಂದ ಇಂತಹ ಆರೋಪಗಳ ಹೊತ್ತಿರುವ ಮಂತ್ರಿಗಳೇ ತಕ್ಷಣವೇ ರಾಜೀನಾಮೆ ಕೊಡಬೇಕು. ಆದರೆ ಇವರ ಬೆನ್ನಿಗೆ ಸಿಎಂ ಸಿದ್ದರಾಮಯ್ಯ ನಿಂತಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಮಾತೆತ್ತಿದ್ರೆ ಸುಳ್ಳು ಹೇಳೋ ಅಂಥದ್ದು, ಮಾತೆತ್ತಿದ್ರೆ ಹೊಸ ಸಾಲ ಮಾಡೋ ಅಂಥದ್ದು. ಈ ರೀತಿ ಇವತ್ತು ಇಡೀ ರಾಜ್ಯದಲ್ಲಿ ಈ ರಾಜ್ಯದ ಜನರಿಗೆ ಸುಳ್ಳು ಮತ್ತು ಸಾಲದಲ್ಲಿ ಮುಳುಗಿಸುವಂಥ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಅವರ ಮಂತ್ರಿಗಳು ಸುಪಾರಿ ಮತ್ತು ಸೂಸೈಡ್ ಭಾಗ್ಯ. ಹೊಸದಾಗಿ ಏನಾದರೂ ಇವ್ರು ಗ್ಯಾರಂಟಿ ಕೊಡ್ತಾ ಇದ್ದಾರೆ ಈ ರಾಜ್ಯದ ಜನರಿಗೆ ಅಂತಂದ್ರೆ ಅದು ಸೂಸೈಡ್ ಗ್ಯಾರಂಟಿಯನ್ನು ಕೊಡ್ತಾ ಇದ್ದಾರೆ ಅಂತ. ಹಾಗಾಗಿ ಇದ್ರ ವಿರುದ್ಧ ಬಿಜೆಪಿ ಬಹಳ ದೊಡ್ಡ ಹೋರಾಟವನ್ನು ಮಾಡಿ ಇದ್ರ ಬಗ್ಗೆ ಮಂತ್ರಿಗಳು ಯಾರೆಲ್ಲ ಇದರಲ್ಲಿ ಭಾಗಿಯಾಗಿದ್ದಾರೆ ಅವರು ತತ್ಕ್ಷಣಕ್ಕೆ ರಾಜೀನಾಮೆಯನ್ನು ಕೊಡಬೇಕು. ಯಾರೆಲ್ಲ ಮಂತ್ರಿಗಳು ಇದ್ರ ಹಿನ್ನೆಲೆ ಇದ್ದಾರೆ ನೇರವಾಗಿ ಮುಖ್ಯಮಂತ್ರಿ.